ಸಾರಿ ರಕ್ಷಿ ಅಂದೆ, ಬೇಜಾರಾಗ್ಬೇಡ. ಹಾಂ, ಓಕೆ, ಹೇಳು, ಲೈಫ್ ಹೇಗಿದೆ?
ಲೈಫ್ ಚೆನ್ನಾಗಿದೆ. ಸ್ಕೂಲ್ಗೆ ಹೋಗ್ತಿದ್ದಕ್ಕೆ ಸಕ್ಕರೆ ಬೈಲ್ ಹೋಗಿದ್ವಿ, ತುಂಬ ಫೇವ್ರೆಟ್ ಆಗಿತ್ತು.
ಹ್ಞೂ.
ಅಲ್ಲಿ ಪಾರ್ಕ್ ಎಲ್ಲ ಇತ್ತು, ಎಲಿಫೆಂಟ್ ಎಲ್ಲ ಇತ್ತು. ಅಲ್ಲಿ ಒಂದು ಚಿಕ್ಕ ಮರಿ ಎಲಿಫೆಂಟ್ ಇತ್ತು, ಅದಂತೂ ನಂಗೆ ಫೇವ್ರೆಟ್ ಆಯಿತು. ಅದಕ್ಕೆ ನಿದ್ದೆ ಬರ್ತಿತ್ತು, ಅದಕ್ಕೆ ನಿದ್ದೆನೇ ಮಾಡಿಬಿಟ್ಟು ಅದು.
ಆಮೇಲೆ?
ಇವಾಗ ಮನೆಗೆ ಹೋಗಿ, ಇವಾಗ ಮನೆಗೆ ಬಂದಿದ್ದೀವಿ, ಡ್ರಾಯಿಂಗ್ ಮಾಡ್ತಿದ್ದೀವಿ ನೋಡಿ.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ವಾಟ್ಸ್ ನೆಕ್ಸ್ಟ್? ಲೈಫಲ್ಲಿ ಏನಾಗಬೇಕಂತಿದ್ಯಾ ಮುಂದೆ?
ಲೈಫಲ್ಲಿ ಡಾಕ್ಟರ್ ಮತ್ತು ಪೊಲೀಸ್ ಮತ್ತು ಇಂಜಿನಿಯರ್.
ಹ್ಞೂ ಹ್ಞೂ ಮೂರು ಮೂರು ಕೆಲಸ ಮಾಡೋಕ್ಕೆ ಕಷ್ಟ ಆಗಲ್ವಾ? ಹಾಂ, ಕಷ್ಟ ಆಗಲ್ಲ? ಈಗ ಡಾಕ್ಟ್ರ್ ಆದಮೇಲೆ ಆಪ್ರೇಷನ್ ಎಲ್ಲ ಮಾಡಬೇಕು, ಕೈಯೆಲ್ಲ ರಕ್ತ ಆಗುತ್ತೆ. ಮಾಡ್ತೀಯಾ ನೀನು? ಕೈ ರಕ್ತ ಆದರೆ ನಿಂಗೆ ಭಯ ಆಗಲ್ವಾ? ಕುಯ್ಬೇಕಾಗತ್ತೆ.
ನಾನು ದೊಡ್ಡಲಾಗಿರ್ತೀನಲ್ಲ.
ಆವಾಗ ಏನು ಭಯ ಆಗಲ್ಲ? ಅಲ್ಲ, ಮೂರು ಮೂರು ಕೆಲಸ ಮಾಡೋಕ್ಕೆ ನಿನಗೆ ಸ್ಟ್ರೈನ್ ಆಗಲ್ವಾ, ಸುಸ್ತಾಗಲ್ವಾ?
ಇಲ್ಲ,
ಹಾಂ,
ಒಂದೊಂದು ಸಲ ಅದೊಂದು ಕೆಲಸ, ಅದೊಂದು ಸಲ ಇದೊಂದು ಕೆಲಸ, ಅದೊಂದು ಕೆಲಸ ಆಯ್ತು ಇದೊಂದು.
ಅಂದರೆ ಸರಿ, ಯಾವ್ದ್ಯಾವ್ದು ಆಗ್ತೀಯ ಇನ್ನೊಂದು ಸಲ ಹೇಳು.
ನಾನು ಡಾಕ್ಟರ್, ಇಂಜಿನಿಯರ್, ಪೊಲೀಸ್.
ಹಾಂ, ಹ್ಞೂ. ಇಂಜಿನಿಯರ್ ಅವ್ರದ್ದು ಏನು ಕೆಲಸ?
ಇಂಜಿನಿಯರು
ಹ್ಞೂ. ಹಾಂ
ಲ್ಯಾಪ್ಟಾಪರು ಇದು ಸರ್ ಆಗ್ತೀನಿ, ಲ್ಯಾಪ್ಟಾಪರು ಸರ್ ಆಗ್ತೀನಿ.
ಹಾಂ, ಲ್ಯಾಪ್ಟಾಪ್ ಅವ್ರದ್ದು ಸಾರ್ ಆಗ್ತೀಯಾ? ಏನು ಅದರಲ್ಲಿ ಏನು ಕೆಲಸ ಇರುತ್ತೆ?
ಅದರಲ್ಲಿ ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ನಾನು ಜೋರು ಮಾಡೋದಷ್ಟೇ.
ಜೋರು ಮಾಡೋದೇ ಕೆಲಸನಾ? ಪೊಲೀಸ್ ಆಗೂ ನೀನು ಜೋರು ಮಾಡ್ಬೋದಲ್ಲ?
ಅಲ್ಲ,
ಹ್ಞೂ.
ಅದು ಜೈಲಿಗೆ ಹಾಕಿ ಹೊಡೆಯೋದು.
ಪೊಲೀಸ್ ಅವ್ರದ್ದು ಜೈಲಿಗೆ ಹಾಕಿ ಹೊಡಿಯೋದು ಎಲ್ಲಿ ನೋಡ್ಕೊಂಡಿದ್ಯಾ ನೀನು? ಸರಿ ಹೌದು, ಮೂಗ್ ಪಕ್ಕದಲ್ಲಿ ಏನು ಗಾಯ ಮಾಡ್ಕೊಂಡಿದ್ಯಲ್ಲ?
ಯಾ, ನಾನು ಕೆತ್ತಿ ಕೆತ್ತಿ ಆಗಿದೆ.
ಹಾಂ, ಏನಕ್ಕೆ ಕೆರ್ದೆ ಆ ಥರ?
ನನಗೇನೋ ಒಂಥರ.
ಏನೋ ಒಂಥರ ಅಂದರೆ ಯಾವ ಥರ?
ಫಸ್ಟ್ ಡ್ರಾಯಿಂಗ್ ಮಾಡಿ
ಉದ್ದ ಕೂದಲು ಬರಬೇಕು ಅಂದರೆ ಏನು ಮಾಡಬೇಕು?
ಎಣ್ಣೆ ಹಚ್ಕೊಳ್ಬೇಕು,
ಯಾವ ಎಣ್ಣೆ?
ಕೊಬ್ಬರಿ ಎಣ್ಣೆ,
ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಎಲ್ಲಿಂದ ಮಾಡ್ತಾರೆ?
ತೆಂಗಿನಕಾಯಿಲಿ.
ತೆಂಗಿನಕಾಯಲ್ಲಿ. ಸಖತ್ ಬುದ್ಧಿವಂತ ಇದೆಯಾ ನೀನು, ಸೂಪರ್. ಓಕೆ, ಮುಖ ಫೇರ್ ಆಗಬೇಕು, ಬೆಳ್ಳಗಾಗಬೇಕು ಅಂದರೆ ಏನು ಮಾಡಬೇಕು?
ಮುಖಕ್ಕೆ ಮೊಸರು ಹಚ್ಕೊಳ್ಬೇಕು.
ಮೊಸರಾ?
ಹ್ಞೂ,
ನೀನು ಮೊಸರು ಹಚ್ಕೊತೀಯ ಮತ್ತೆ?
ಸೊ ಒಂದು ಚೂರು ಚೂರು ಇಲ್ಲಿಗೆಲ್ಲ ಹಚ್ಕೊತೇನೆ ಅಷ್ಟೆ.
ಓಕೆನಾ, ಸರಿ. ನಾವು ಮುಖಕ್ಕೆ ಬೆಳ್ಳಗಾಗ್ಬೇಕಂದ್ರೆ ಏನು ಮಾಡ್ತೀವಿ ಗೊತ್ತಾ?
ಹ್ಞೂ,
ಡೈಲಿ ಮುಖ ತೊಳಿತೀವಿ. ಆ?
ಮುಖ ತೊಳೆಯೋದಲ್ಲ, ಮೊಸರು ಹಚ್ಕೊಳ್ಬೇಕು, ಅದರಿಂದ ಬೆಳಕಾಗೋದು.
ಸರಿ, ಓಕೆ ಓಕೆ ಓಕೆ. ಹಲ್ಲು ಬಿಳಿಗಾಗ್ಬೇಕಂದ್ರೆ ಏನು ಮಾಡಬೇಕು?
ಬ್ರಷ್
ಬ್ರಷ್ ಮಾಡಬೇಕಾ? ಎಲ್ಲಿ ಏನು ಮಾಡು? ಇವತ್ತು ಬ್ರಷ್ ಮಾಡ್ದಾ? ಬ್ರಷ್ ಮಾಡ್ದಾ ಮತ್ತು ಬೆಳ್ಳಗಾಗಿದೆ ಹೆಂಗೆ?
ಬ್ರಷ್ ತಿನ್ನಲ್ಲ.
ಹಾಂ, ಬ್ರಷ್ ಇವತ್ತು ಮಾಡಿಲ್ಲ ತಾನೇ?
ಏನಂದ್ರೆ ವೈಟ್ ರೈಸ್ ತಿಂತೀವಲ್ಲ ಅದಕ್ಕೆ.
ಏನ?
ವೈಟ್ ರೈಸ್ ತಿಂತೀವಲ್ಲ ಅದಕ್ಕೆ.
ವೈಟ್ ರೈಸ್ ತಿಂತೀವಲ್ಲ, ಅದಕ್ಕೆ ಅಲ್ಲಿ ಬೆಳ್ಳಗಿರತ್ತಾ? ಸರಿನಪ್ಪ, ಆಯಿತು. ನಾವು ಮಾತಾಡ್ತೀವಲ್ವಾ, ಯಾವುದ್ರಲ್ಲಿ ಮಾತಾಡೋದು?
ಬಾಯ್.
ಬಾಯಲ್ಲ ನಾಲ್ಗೆಲ್ಲ?
ಬಾಯ್.
ಹಂಗಾರೆ ನಾಲ್ಗೆ ಇಟ್ಕೊಂಡು ಮಾತಾಡಿ ನೋಡಿ ನೋಡೋಣ ಆಗುತ್ತಾ ಅಂತ. ಹಿಂಗಿಕ್ಕ ಹಾಂ ಮಾತಾಡ. ಆ ಈ ಹೇಳು.
ಹ ಅ ಆ ಎ ಇ.
ಹ್ಞೂ, ಆಗಲ್ಲ. ಹೇಳು, ಬಾಯಲ್ಲಿ ಮಾತಾಡೋದ ನಾಲ್ಗೆಲ್ಲಿ ಮಾತಾಡೋದ?
ಬಾಯ್.
ಬಾಯಲ್ಲಿ. ಸರಿ, ಮೂಗು ಏನು ಕೆಲಸ ಮಾಡುತ್ತೆ ನಿನ್ನ ಬಾಡೀಲಿ?
ಮೂಗು ಮೂಗು
ಹ್ಞೂ, ಮೂಗಿಂದ ಏನೇನು ಯೂಸ್ ಹೇಳು.
ಮೂಗಿಂದ ಗೊನ್ನೆ ತೆಗಿಬೋದು.
ಗೊಣ್ಣೆ ತೆಗಿಬೋದು.
ಅದೊಂದೇ ಆಗೋದು.
ಐ, ಮೂಗು ಮುಚ್ಕೋ ಸ್ವಲ್ಪ ಹೊತ್ತು ನೋಡೋಣ. ಎರಡು ಮೂಗುನು.
ಓ, ಉಸಿರು ಆಗುತ್ತೆ.
ಆಮೇಲೆ
ಮತ್ತೆ ಗೊನ್ನೆ ತೆಗೆ ಅಷ್ಟೇ.
ಆಮೇಲೆ ವಾಸನೆ ಬರಲ್ವಾ?
ವಾಸನೆ ಬರುತ್ತೆ,
ಸರಿ, ಆಮೇಲೆ ಕಣ್ಣಿಂದ ಏನೇನು ಯೂಸ್ ಆಗುತ್ತೆ?
ಎಲ್ಲ ಕಾಣಿಸುತ್ತೆ.
ಓಕೆ,
ಕಣ್ಣಿಂದ ಬ್ಲಿಂಗ್ ಬ್ಲಿಂಗ್ ಮಾಡ್ಬೋದು ಅಷ್ಟೆ.
ಬ್ಲಿಂಕ್ ಬ್ಲಿಂಕ್ ಮಾಡ್ಬೋದು. ಅಷ್ಟೇನಾ? ಕಣ್ಣಲ್ಲಿ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ವಾ?
ಕಣ್ಣಲ್ಲಿ ಆ್ಯಕ್ಟಿಂಗ್ ಮಾಡಬೋದು.
ಹೇಗೆ ಆ್ಯಕ್ಟಿಂಗ್ ಮಾಡ್ತೀಯ ಕಣ್ಣಲ್ಲಿ?
ಈ ಥರ ಎಲ್ಲ ನೋಡ್ಕೊಂಡು ಆ ಥರ ಎಲ್ಲ
ಓಕೆ, ಕಿವಿಯಿಂದ ಏನೇನು ಯೂಸ್ ಹೇಳು.
ಕಿವಿಯಿಂದ
ಹ್ಞೂ
ಡಸ್ಟರ್ ಈ ಥರ ತೆಗಿಬೋದು,
ಹಾಂ
ಮತ್ತು ಈ ಥರ ಮಾಡ್ಬೋದು, ಮತ್ತು ಸಿಟ್ಟು ಬಂದಾಗ ಈ ಥರ ಮಾಡ್ಬೋದು.
ಹಾಂ
ಏನು ಕಿವಿಗೆ ಓಲೆ ಹಾಕೊಬೋದು, ಏನು ಬೇಕಿದ್ರು ಮಾಡ್ಬೋದು.
ಓಕೆ, ಅಷ್ಟೇನಾ? ಸರಿ, ಕಿವಿ ಮುಚ್ಕೋ, ಬಿಗ್ಗಿಯಾಗಿ ಮುಚ್ಕೋ.
ಹಾಂ ಹಾಂ ಶ್ರೇಯಾ.
ಏನು ನಿನ್ನ ಹೆಸರು? ಕೇಳಿಸ್ತಿದ್ಯಾ?
ಕಿವಿ ಕೇಳಿಸುತ್ತೆ.
ಆ ಕಿವಿಯಿಂದ ಕಿವಿ ಕೇಳಿಸೋದು, ಓಕೆನಾ?
ಹ್ಞೂ
ಫಸ್ಟು ಅದು, ಆಮೇಲೆ ಕಿವಿ ಹಿಂಡೋದಿರೋದು, ಓಕೆನಾ?
ಹ್ಞೂ
ಓಕೆ.
ಇಲ್ಲೊಂದೇ ಹಾಯ್.
ಹ್ಞೂ ಸರಿ, ನಿನ್ನ ಕೈ ಏನಕ್ಕಿದೆ?
ಕೈ ಊಟ ತಿನ್ನಕ್ಕೆ,
ಆಮೇಲೆ
ಮತ್ತೆ ಅಪ್ಪಿ ತೊಳೆಯಕ್ಕೆ,
ಆಮೇಲೆ
ಬರೆಯೋಕ್ಕೆ.
ಫಸ್ಟು ಊಟ, ಆಮೇಲೆ ಬರೆಯೋದು.
ಹ್ಞೂ
ಆ ಭಾರಿ ಇದೆಯಾ ನೀನು ಕಳ್ಳ.
ನಮ್ಮ ಮ್ಯಾಮ್ ಕೊಟ್ಟಿದ್ದಾರೆ.
ಮಾಮ ಹೇಳ್ಕೊಟ್ಟಿದಾರ? ಕಾಲು ಏನಕ್ಕಿದೆ?
ಕಾಲಿರೋದು ಸೈಕಲ್ನ ಈ ಥರ ತೊಳೆಯೋಕ್ಕೆ.
ಸರಿ, ಮೆದ್ಲೆಲ್ಲಿದೆ?
ಮೆದ್ಲಂದ್ರೆ
ಮೆದ್ಲು ಗೊತ್ತಿಲ್ಲ, ಬುದ್ಧಿ ಇರುತ್ತಲ್ಲ.
ಹಾ ಇದು
ಹಾಂ, ಏನಂತಾರೆ ಅದಕ್ಕೆ?
ಮೆದ್ಲು.
ಮೆದ್ಲು. ಮೆದ್ಲು ಏನದು? ಅದ್ರ ಅದ್ರ ಕೆಲಸ ಏನು?
ಅದನ್ನ ಕೆಲಸ ಬ್ರೈನ್ ಬ್ರೈನ್ ಇರುತ್ತೆ.
ಹ್ಞೂ ಹ್ಞೂ, ಬ್ರೈನಿಗೆ ಮೆದ್ಲು ಅನ್ನೋದು.
ಹಾಂ
ಹ್ಞೂ
ಬ್ರೈನು
ಹ್ಞೂ
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಸ್ಟೋರೇಜ್ ಆಗುತ್ತೆ, ನಿನ್ನ ಮೆಮೊರಿ ಫುಲ್ಲು ಅದರೊಳಗಡೆ ಇರುತ್ತೆ. ನೀನು ಏನೇನು ಊಟ ಮಾಡಿದೆ, ನಮ್ಮ ಹೆಸರು, ನಿನ್ನ ಹೆಸರು, ನಿನಗೆ ಕಲ್ಲರ್ಸು, ಇವೆಲ್ಲದು ಸ್ಟೋರೇಜ್ ಆಗೋದೇ ಅದು.
ಹ್ಮ್
ಹ್ಞೂ ಹ್ಞೂ ಸರಿ, ಹೊಟ್ಟೆ ಇದೆಯಲ್ಲ, ಹೊಟ್ಟೆ ಏನಕ್ಕಿರೋದು?
ಬ್ರೈನಾ. ಹ್ಮ್ ಊಟ ತಿಂದು ಒಳಗಡೆ ಹೋಗಕ್ಕೆ,
ಆಮೇಲೆ
ಉಸಿರು ಬಿಡೋಕೆ, ಮತ್ತೆ
ಆಮೇಲೆ ಹೊಟ್ಟೆ ಒಳಗಡೆ ಏನೇನಿರುತ್ತೆ?
ಊಟ, ಸಾರು, ಚಿಕನ್ ಬಿರಿಯಾನಿ, ಚಿಕನು, ಐಸ್ ಕ್ರೀಮು ಎಲ್ಲ.
ಹ್ಞೂ ಅಯ್ಯ ನಿನ್ನ ಹಂಗಲ್ಲ, ಹೊಟ್ಟೆ ಒಳಗಡೆ ಕರಳಿರುತ್ತೆ, ಕಿಡ್ನಿ ಇರುತ್ತೆ, ಇಲ್ಲಿ ಕೆಳಗೆ ಬಂದರೆ ಇಲ್ಲಿ ಹಾರ್ಟ್ ಇರುತ್ತೆ, ಓಕೆನಾ?
ಹ್ಞೂ ಹ್ಞೂ ಇಲ್ಲಿ ಹಾರ್ಟ್ ಇರುತ್ತೆ, ಲಿವರ್ ಇರುತ್ತೆ, ಹ್ಞೂ
ಹಾಂ, ಲಿವರ್ ಇರುತ್ತೆ, ತುಂಬ ಇರುತ್ತೆ. ಬಿರಿಯಾನಿ ಗಿರಿಯಾನಿ ಎಲ್ಲ ಆಮೇಲೆ ನೀನು ತಿಂದ್ಮೇಲೆ ಬರೋದು ಅದರೊಳಗಡೆ, ಆಯಿತಾ? ಹ್ಞೂ ಸರಿ, ಮತ್ತೆ ಏನು ವಿಶೇಷ?
ಡ್ರಾಯಿಂಗ್ ಮಾಡಪ್ಪ ಫಸ್ಟ್.
ಡ್ರಾಯಿಂಗ್ ನಾನು ಮಾಡ್ತೀನಿ ಬಿಡು. ನಾನು ನಾನೇನು ಸ್ಕೂಲಿಗೆ ಹೋಗೋ ಹುಡುಗನ ಡ್ರಾಯಿಂಗ್ ಮಾಡೋದಕ್ಕೆ? ಸರಿ ಸರಿ, ನಿಂಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
ನಾನು ಡ್ರಾಯಿಂಗ್ ಮಾಡ್ತೇನೆ ಇಲ್ಲಾಂದ್ರೆ. ಇಲ್ಲ.
ಯಾಕೆ ಬರಲ್ಲ? ನೀನು ಹುಡುಗಿ ತಾನೇ?
ಹ್ಞೂ ಹೌದು.
ಹಾಂ, ಹೆಣ್ಮಕ್ಳೆಲ್ಲ ಅಡುಗೆ ಚಂದ ಮಾಡ್ತಾರೆ ಅಂತ ಹೇಳ್ತಾರೆ, ಮತ್ತು ನಿನಗೆ ಯಾಕೆ ಬರಲ್ಲ?
ನಾನು ಚಿಕ್ಕ ಪಾಪು ಅಲ್ವಾ?
ಏನಪ್ಪ?
ನಾನು ನಿನ್ನ ಚಿಕ್ಕ ಪಾಪು ಅಲ್ವ?
ಎಲ್ಲಿ ಚಿಕ್ಕು ಪಾಪು? ಎಲ್ಲಿ ಮೂತಿ ತೋರಿಸು. ಅಯ್ಯಯ್ಯಯ್ಯಯ್ಯಯ್ಯಯ್ಯ.